ಸರ್ ಹೇಳಿ ಸರ್, ಕಾರ್ಯಕ್ರಮ ಏನು?
Kannada sene ಕರ್ನಾಟಕ 69ನೇ ಕನ್ನಡದ ರಾಜ್ಯೋತ್ಸವವನ್ನು ಚಿಕ್ಕಬಿದರಕಲ್ಲು ಘಟಕದ 25 ವರ್ಷಗಳ ತುಂಬಿರುವಂಥ ಈ ಸಂದರ್ಭದಲ್ಲಿ ಕೇಂದ್ರ ಕಚೇರಿಯಿಂದ ಸಂಯುಕ್ತ ಆಶ್ರಯದಲ್ಲಿ ಈ ಭಾಗದಲ್ಲಿ ಕನ್ನಡ ಕಟ್ಟುವಂಥದ್ದು, ಕನ್ನಡಿಗರಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು Kannada sene ಕೇಂದ್ರ ಕಚೇರಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಇದರ ಅಂಗವಾಗಿ ಬೆಳಗ್ಗೆ ಧ್ವಜಾರೋಹಣ, 69ನೇ ಕನ್ನಡ ರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮ ಶ್ರೀ ಶ್ರೀ ನಂಜಾವಧೂತ ಮಹಾಸ್ವಾಮೀಜಿಯಿಂದ ಧ್ವಜಾರೋಹಣ ಕಾರ್ಯಕ್ರಮ ನಡೀತು. ಊರಿನ ಗಣ್ಯರು, ಈ ಭಾಗದ ಮುಖಂಡರು ಸಹ ಭಾಗವಹಿಸುವ ಮೂಲಕ ಒಂದು ಧ್ವಜಾರೋಹಣಕ್ಕೆ ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡಿದರು. ಮತ್ತು ಈಗ ಹಿಂದೆ ರಕ್ತದಾನ ಶಿಬಿರ ನಡೀತಾ ಇದೆ. Kannada sene ಮತ್ತು ಲಯನ್ಸ್ ಕ್ಲಬ್ ಯಲಹಂಕ ವತಿಯಿಂದ ರಕ್ತದಾನ ಶಿಬಿರ ನಡೀತಾ ಇದೆ. ಈ ಭಾಗದ ಎಲ್ಲ ಜನತೆ ರಕ್ತದಾನ ಮಾಡೋದ್ರ ಮೂಲಕ ಪ್ರಾಣವನ್ನು ಉಳಿಸಬೇಕು, ರಕ್ತದಾನ ಮಾಡಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು Kannada sene ಕರ್ನಾಟಕ ಮಹತ್ತರವಾದಂಥ ಕಾರ್ಯಕ್ರಮ ಮಾಡ್ಕೊತಾ ಇದೆ. ಸಂಜೆ ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು, ಹವಾ ಮಲ್ಲಿನಾಥ್ ಮಹಾರಾಜ್ ನಿರ್ಗುಡಿ ನವದೆಹಲಿ ಆ ಸ್ವಾಮೀಜಿಯವರು ಸಹ ಆಗಮಿಸ್ತಿದ್ದಾರೆ. ಈ ಭಾಗದ ಸ್ಥಳೀಯ ಶಾಸಕರು, ಪಕ್ಕದ ಭಾಗದ ಶಾಸಕರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಈ 69ನೇ ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ಚಾಲನೆ ಕೊಡೋದ್ರ ಮೂಲಕ ಸಂಜೆ ಹಾಸ್ಯ ಸಂಜೆ ಮತ್ತು ರಸಮಂಜರಿ ಮತ್ತು ಕನ್ನಡದ ಜಾಗೃತಿ ಗೀತೆಗಳನ್ನು ಹಾಡೋದ್ರ ಮೂಲಕ ಈ ಭಾಗದ ಜನತೆಗೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು Kannada sene ಕೊಡುವಂಥ ಕೆಲಸವನ್ನು ಮಾಡ್ತಿದೆ. ಈ ಭಾಗದ ಎಲ್ಲ ಜನತೆ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಬೇಕು ಅಂತ ಮನವಿಯನ್ನು ಮಾಡಿಕೊಂಡು ಶಾಂತ ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ Kannada sene ಕೇಂದ್ರ ಕಚೇರಿ ಪರವಾಗಿ ಶುಭನ ಕೋರ್ತಾ ಇದ್ದೀನಿ. Kannada sene ಕರ್ನಾಟಕ 4 ವರ್ಷ 4 ದಶಕಗಳ ಕಾಲ ನಿರಂತರವಾಗಿ ರಾಜ್ಯದಲ್ಲಿ ನಾಡು ನುಡಿ ಪರವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದೆ. ಅದೇ ರೀತಿ ಈ ಭಾಗದಲ್ಲೂ ಸಹ ಸ್ಥಳೀಯರ ಸಮಸ್ಯೆಗಳು ತೆಗೆದುಕೊಂಡು ಯಾವುದೇ ಸಮಸ್ಯೆ ಬಂದಾಗ ಧ್ವನಿ ಎತ್ತುವಂಥ ಕೆಲಸವನ್ನು ಮಾಡಿದ್ವಿ. ಇವತ್ತು ನೋಡ್ಬೋದು, ನಾಳೆ ಸಂಜೆ ಒರಿಯನ್ ಮಾಲ್ ಹತ್ರ ಬಸವಧಾಮದಲ್ಲಿ ಸಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ವರ್ಷ 69ನೇ ಕನ್ನಡದ ರಾಜ್ಯೋತ್ಸವ 2 ದಿನಗಳ ವಿಶೇಷವಾಗಿ ಆಚರಣೆ ಮಾಡ್ತಿದೆ. ನೆಲಮಂಗಲದಿಂದ ಒರಿಯನ್ ಮಾಲ್ವರೆಗೂ ಅಂದರೆ 22-25 ಕಿಲೋಮೀಟರ್ ಕನ್ನಡದ ಬಾವುಟಗಳನ್ನು, ಕನ್ನಡದ ಧ್ವಜಗಳನ್ನು ಕಟ್ಟೋದ್ರ ಮೂಲಕ ಒಂದು ಕನ್ನಡಿಗರಲ್ಲಿ ಒಂದು ಶಕ್ತಿ ತುಂಬುವಂಥದ್ದು, ಕನ್ನಡಿಗರ ಸ್ವಾಭಿಮಾನವನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು Kannada sene ಕರ್ನಾಟಕ ಮಾಡ್ಕೊಂಡು ಬರ್ತದೆ. ಈ ಹೋರಾಟದಲ್ಲಿ, ಈ ರಾಜ್ಯೋತ್ಸವದಲ್ಲಿ ಎಲ್ಲರೂ ಭಾಗವಹಿಸಿ ನಾಡು ನುಡಿ ಪರವಾಗಿ ಅಭಿಮಾನವನ್ನು ಮೂಡಿಸ್ಕೋಬೇಕು ಅಂತ Kannada sene ಕರ್ನಾಟಕ ಮನವಿಯನ್ನು ಮಾಡ್ತಾ ಇದೆ.
69 ವರ್ಷ ಆದ್ರೂ ಕೂಡ ಇನ್ನೂ ನಾವು ಕನ್ನಡದ ಉಳಿವಿಗಾಗಿ ಹೋರಾಟನೇ ಮಾಡ್ತಾ ಇದೀವಿ. ಸಂಘಟನೆಗಳೆಲ್ಲ ಎಲ್ಲೋ ಕಡೆ ಫೇಲ್ ಆಯ್ತಾ ಅಂತ.
ನೋಡಿ, Kannada sene ಕರ್ನಾಟಕ 4 ದಶಕಗಳನ್ನು 40 ವರ್ಷಗಳ ನಿರಂತರವಾಗಿ ನಾಡು ನುಡಿ ಪರವಾಗಿ ಹೋರಾಟವನ್ನು ಮಾಡುತ್ತದೆ. Kannada sene ಒಂದು ಸಿದ್ಧಾಂತ, ಒಬ್ಬ ರಾಜ್ಯಾಧ್ಯಕ್ಷನಿರ್ಬೋದು, ಒಬ್ಬ ಸಾಮಾನ್ಯ ಕಾರ್ಯಕರ್ತನಿರ್ಬೋದು, ಉದ್ಯೋಗ ಬದುಕು, ಅದ್ರ ನಡುವೆ ಕಾಯಕ, ಅದ್ರ ನಡುವೆ ಸಂಘಟನೆ. ಆ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಬೇರೆ ಸಂಘಟನೆಗಳಿಗೆ ಮಾದರಿ ಸಂಘಟನೆಯಾಗಿ ಕಾರ್ಯಕ್ರಮವನ್ನು ರೂಪಿಸ್ಕೊಂಡ್ ಬರ್ತಾ ಇದ್ವಿ. ಇಡೀ ರಾಜ್ಯದಲ್ಲಿ ತನ್ನದೇ ಆದಂಥ ಛಾಪನ್ನು Kannada sene ಕರ್ನಾಟಕ ಮೂಡಿಸ್ಕೊಂಡ್ಬಂದಿದೆ.